ಮೊದಲ ಹಂತದ ಚುನಾವಣೆಯಲ್ಲಿ, ಕರ್ನಾಟಕದಲ್ಲಿ ನಡೆಯುವಂತಹ ಮೊದಲ ಹಂತದ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಕೆಯ ಭರಾಟೆ ಬಹಳ ಜೋರಾಗಿ ನಡೀತಾ ಇದೆ. ದಕ್ಷಿಣ ಕರ್ನಾಟಕ ಭಾಗದ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ನಾಮಪತ್ರ ಸಲ್ಲಿಕೆ ಭರದಿಂದ ಸಾಗಿರುವಂತಹದ್ದು. ಇವತ್ತು ಡಿ ವಿ ಸದಾನಂದ ಗೌಡರು ಬೆಂಗಳೂರಿನ ಉತ್ತರ ಕ್ಷೇತ್ರದಿಂದ ಪುನರಾಯ್ಕೆಯನ್ನು ಬಯಸಿ ಇವತ್ತು ನಾಮಪತ್ರವನ್ನು ಸಲ್ಲಿಕೆ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಸಂಜಯ್ ನಗರದಲ್ಲಿರುವಂತಹ ರಾಧಾಕೃಷ್ಣ ದೇಗುಲಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದಾರೆ. ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಡಿವಿಎಸ್ BJP ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ ರಾಧಾಕೃಷ್ಣ ಟೆಂಪಲ್ಗೆ ಭೇಟಿ ನೀಡಿ ಅಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿಂದ ಮೆರವಣಿಗೆ ಮೂಲಕ ತೆರಳೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂತಹ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದ್ವಿ. ಈಗಾಗಲೇ ಪೂಜೆ ಸಲ್ಲಿಸಿರುವಂತಹ ಸದಾನಂದ ಗೌಡರು ತಮ್ಮ ಮನೆ ಮಂದಿಯ ಜೊತೆಗೆ ಪತ್ನಿ ಡಾಟಿಯವರು ಕೂಡ ಜೊತೆಯಲ್ಲೇ ಇದ್ದಾರೆ, ಮಕ್ಕಳು ಕೂಡ ಅಲ್ಲಿ ಜೊತೆಗೆ ಇರುವಂಥದ್ದು. ಹಾಗೆಯೇ ನಾರಾಯಣ ಸ್ವಾಮಿಯವರು ಕೂಡ ಇದ್ದಾರೆ. ಹೆಬ್ಬಾಳ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಮತ್ತು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು ಕೂಡ ಜೊತೆಯಲ್ಲೇ ಇದ್ದಾರೆ. ಸಂಜಯ್ ನಗರದಲ್ಲಿರುವಂತಹ ರಾಧಾಕೃಷ್ಣ ಸ್ವಾಮಿ ದೇಗುಲದಲ್ಲಿ ಪೂಜೆಯನ್ನು ಸಲ್ಲಿಸಿರುವಂತಹ ಸದಾನಂದ ಗೌಡರು ನಂತರ ಉಮೇದುವಾರಿಕೆಯನ್ನ ಸಲ್ಲಿಸ್ತಾರೆ.
ಒಳಗಿರುವಂಥ ದ್ವಂದ್ವ ನೀತಿ, ಕನ್ಫ್ಯೂಷನ್ಗಳೇ ಇವತ್ತು ಈ ಒಂದು ಚುನಾವಣೆಯ ಫಲಿತಾಂಶವನ್ನು ಘೋಷಣೆ ಮಾಡಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಭ್ಯರ್ಥಿಗಳಿಲ್ಲದೆ ಪರದಾಡ್ತಿರುವಂಥ ಎರಡು ಪಾರ್ಟಿಗಳು, ನಾವು ಈಗಾಗಲೇ ಅಭ್ಯರ್ಥಿಗಳ ಘೋಷಣೆಯಾಗಿ ಒಂದು ಸುತ್ತಿನ ನಮ್ಮ ಮತಯಾಚನೆಯನ್ನು ಮಾಡಿರುವಂಥದ್ದು ಮತ್ತು ಮೋದಿಯವರ ಆಡಳಿತದ ವೈಖರಿ, ನಾನು ಕಾರ್ಯಕರ್ತರ ಜೊತೆ ಇಟ್ಕೊಂಡಿರುವಂಥ ಸಂಪರ್ಕ, ಇದೆಲ್ಲವೂ ಕೂಡ ನಮಗೆ ಶಕ್ತಿ ಕೊಟ್ಟಿದೆ. ಇವತ್ತು ಅವರ ಈ ದ್ವಂದ್ವ ನಿಲುವು, ಅವರಲ್ಲಿ ಅಭ್ಯರ್ಥಿಗಳಿಲ್ಲದೆ ಪರದಾಡುವಂಥ ಈ ಒಂದು ಪರಿಸ್ಥಿತಿ ನೋಡಿದ್ರೆ ನಮಗೆ ಅಯ್ಯೋ ಅನ್ನಿಸ್ತದೆ. ಫೈಟ್ ಮಾಡುವಾಗಲೂ ಒಂದು ಒಳ್ಳೆಯ ವಿರೋಧಿ ತಂಡ ಇರಬೇಕು, ಅದೇ ಇಲ್ಲಲ್ಲ ಅಂತ ಹೇಳುವಂಥದ್ದು ನಮಗೆ ಅನ್ನಿಸ್ತದೆ ಇರುವಂಥದ್ದು.
ಜೆಡಿಎಸ್ ನಿಂದ ಕೂಡ ನಿಮಗೆ ಪ್ರಬಲ ಸ್ಪರ್ಧೆ ಸಿಗ್ಲಿಲ್ಲ, ಈಗ ಕಾಂಗ್ರೆಸ್ ನಿಂದ ಪ್ರಬಲ ಸ್ಪರ್ಧೆ ನಿರೀಕ್ಷೆ ಇದೆಯಾ?
ಸಾಧ್ಯವೇ ಇಲ್ಲ. ಕಾಂಗ್ರೆಸ್ನವರೇ ನಮಗೆ ಸಾಧ್ಯ ಇಲ್ಲ ಅಂತ ಜೆ ಡಿ ಎಸ್ನವರಿಗೆ ಬಿಟ್ಟುಕೊಟ್ಟದ್ದು. ಇಲ್ಲರೆ ಯಾಕೆ ಬಿಟ್ಟುಕೊಡ್ಬೇಕಿತ್ತು ಅವರು? ನಮಗೆ ಈ ಕ್ಷೇತ್ರ ಸದಾನಂದ ಗೌಡರ ಎದುರು, ಭಾರತೀಯ ಜನತಾ ಪಾರ್ಟಿ ಎದುರು, ನರೇಂದ್ರ ಮೋದಿಯ ಆ ಒಂದು ವರ್ಚಸ್ಸಿನ ಎದುರು ಸಾಧ್ಯ ಇಲ್ಲ ಅಂತ ಕಾಂಗ್ರೆಸ್ನವರು ಬಿಟ್ಟುಕೊಟ್ರು. ಈಗ ಜೆ ಡಿ ಎಸ್ನವರು ನಾವು ಪಲಾಯನ ಮಾಡಿದ್ದಾರೆ. ಈಗ ಇದನ್ನೆಲ್ಲ ನೋಡಿದ್ರೆ ಜನರ ತೀರ್ಮಾನ ನೋಡಿಯೇ ಇವರು ಓಡಾಟ ಮಾಡಿದ್ದು. ಕರ್ನಾಟಕದಲ್ಲಿ ಆಡಳಿತ ಅವರಲ್ಲಿದೆ. ಎಲ್ಲ ಸರ್ವೆ ಮಾಡಿ ನೋಡಿದ ಮೇಲೆ ಯಾರು ಏನು ಬಂದ್ರು ಈ ಕ್ಷೇತ್ರ ಭಾರಿ ದೊಡ್ಡ ಅಂತರದ ಗೆಲುವು BJP ಗೆ ಬರುತ್ತೆ ಅಂತ ಹೇಳುವಂಥದ್ದಕ್ಕೆ ಅವರು ಇಬ್ಬರು ಪಲಾಯನ ಮಾಡಿರುವಂಥದ್ದು.